ದುಂದನ ದುಂದಮ ಬಂದ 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 ಸಿಡಿಗುಂಡು, ಬಂದ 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 ರಣಚಂಡು, ಬಂದ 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 ಸಿಡಿಗುಂಡು, ಬಂದ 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 ರಣಚಂಡು. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ. ಹೇಗೆ ಹೀಗೆ ಹೀಗೆ.
ಸುವರ್ಣ, ಸುವರ್ಣ,
ಓಹೋ ಜಗನ್ನಾಥ್, ಯಾವಾಗ ಬಂದ್ರಿ? ಹೇಗ್ ಬಂದ್ರಿ?
ಏಕೆ ಬರಬಾರ್ದೈತೆ?
ಹಾಗಲ್ಲ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಈ ವಿಷಯ ನಿನಗೆ ಹೇಗ್ ತಿಳಿಯಿತು?
ಸುವರ್ಣ, ಎಂತ ಹುಚ್ಚಿ ನೀನು! ಕಳ್ಳತನಿಗೆ ಕಳ್ಳತನ ಹೇಗೆ ಮಾಡಿದೆ ಅಂತ ಕೇಳಿದರೆ ಆ ಕಳ್ಳ ಕಳ್ಳತನ ಮಾಡಿದವರು ಮನೆಯನ್ನೇ ಕಳ್ಳತನ ಮಾಡಿದಂತ ಹೇಳಿದಂಗಾಯ್ತು. ನೋಡು ಸುವರ್ಣ, ನಿನ್ನ ಅಕ್ಕ ಸಾವಿತ್ರಿ ರಸ್ತೆಯಲ್ಲಿ ನೀರಿಗೆ ಹೋಗುವುದನ್ನು ಕಂಡೆ. ನಿನ್ನ ಮೈದುನ ಬಸವರಾಜ ರಿಸಲ್ಟ್ ನೋಡ್ಲಿಕ್ಕೆ ಹೋದದ್ದು ನಿನ್ನ ಚೀಟಿ ಮುಖಾಂತರ ಓದಿದೆ. ಮನೆಯಲ್ಲಿ ಒಬ್ಬಂಟಿಯಾಗಿದ್ದ ನಿನ್ನ ಜೊತೆ ನೆಂಟನಾಗಿ ಬರುವುದು ಎಷ್ಟೊತ್ತಿನ ಮಾತು.
ಜಗನ್ನಾಥ್, ಈಗ ಯಾರಾದ್ರೂ ಬಂದ್ರೆ?
ತಂಗಿಯನ್ನು ನೋಡಲಿಕ್ಕೆ ಬಂದಿದ್ದರಂತ ಹೇಳಿದರಾಯ್ತು.
ನೋಡಿ ಜಗನ್ನಾಥ್, ನಾವು ಹೀಗೆ ಎಷ್ಟು ದಿನ ಅಂತ ಕಾಲ ಕಳೆಯೋದು ಹೇಳಿ?
ಸುವರ್ಣ, ಇನ್ನೂ ಕೆಲವೇ ದಿನಗಳು ಮಾತ್ರ. ಹಾ, ಅಂದಹಾಗೆ ನಿನ್ನ ಗಂಡನ ನಡತೆ ಎಲ್ಲಿಗೆ ಬಂದಿದೆ?
ಜಗನ್ನಾಥ್, ನಾ ಹಾಕಿದ ಗೆರೆಯನ್ನು ದಾಟುವ ಧೈರ್ಯ ಆ ಗಂಡ ದಂಡ ಪಿಂಡಗೆ ಎಲ್ಲಿದೆ ಧೈರ್ಯ? ಜಗನ್ನಾಥ್, ಸ್ವಲ್ಪ ನಿಂತ್ಕೊಳ್ಳಿ, ಟೀ ರೆಡಿ ಮಾಡ್ಕೊಂಡ್ ಬರ್ತೀನಿ.
ಹಾ ಸುವರ್ಣ, ನಿಲ್ಲು. ನಾನು ಸ್ವಲ್ಪ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ನನಗೊಂದು 50,000 ರೂಪಾಯಿ ಹಣ ಬೇಕಾಗಿತ್ತು.
ಅಷ್ಟೇ ಅಲ್ಲ, ಟೀ ಜೊತೆಗೆ ಚಕ್ಕನ್ನು ತರ್ತೀನಿ, ನಿಂತ್ಕೊಳ್ಳಿ.
<laughs> ಸುವರ್ಣ, ಸಿರಿ ಸಂಪತ್ತಿನ ಸೌಧವೇ ನಿನ್ನ ಕೈಯಲ್ಲಿರುವಾಗ ಯಾವುದು ಕೋಳಕದ ಮುನ್ನೆಚ್ಚರಿಕೆ ಈ ಜಗನ್ನಾಥ. ಸುವರ್ಣ, ಸುನೀಲ, ನಿನ್ನ ಯೌವನದ ಮಡದಿಯ ಜೊತೆ ನಿನ್ನ ಮನೆಯಲ್ಲಿ ಹಣವನ್ನು ಕಳೆದುಕೊಳ್ಳುವ ನೀನೊಬ್ಬ ಮೂರ್ಖ ಸ್ನೇಹಿತನಾಗಿ ದೊರಕಿದ್ದು ನನ್ನ ಪುಣ್ಯ. ಮುಂದೊಂದು ದಿನ ಅವನಿಗೆ ಭಿಕ್ಷಾ ಪಾತ್ರೆ ಕೈಯಲ್ಲಿ ಬಂದಾಗ ಆ ದೇವರೇ ಗತಿ. ಸುವರ್ಣ, ನಿನ್ನ ತುಂಬು ದೇಹವನ್ನು ನನಗೆ ಅರ್ಪಿಸುವ ನಿನಗೆ ಕೆಲವೇ ದಿನದಲ್ಲಿ ನಿನಗೆ ಸುಗಮವಾದ ದಾರಿಯನ್ನು ತೋರಿಸುತ್ತೇನೆ.
ಹೃದಯ ಸಮುದ್ರ ಕಲಿಕಿ ಉಬ್ಬಿದೆ ವೇಷದ ವೆಂಕಿ, ವೇಷಾಗ್ನಿ ಜನಿ ಉರಿ ಉರಿದು ಸತ್ಯ ಜೈಕಾರಕಿ ನಿತ್ಯ ಓಂಕಾರಕಿ ಪ್ರಾಣ.
ತೆಗೆದುಕೊಳ್ಳಿ ಟೀಯನ್ನು.
ಸುವರ್ಣ, ಈ ಟೀಗಿಂತ ನಿನ್ನ ತುಂಬುಗಲ್ಲದ ಟೀ ತುಂಬಾ ಸೊಗಸಾಗಿದೆ.
ಆಯ್ತು ರೀ, ನೀವು ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ.
ಇದೇ ಒಂದು ಕೋಗಿಲೆ ಕಂಠದಿಂದ ಹೊರಬರಲಿ ಒಂದು ಮಧುರವಾದ ಗಾಯನ.
ಪ್ರೇಮತರಂಗಿಣಿ ನೀನು ನೀನು ತುಂಬಿ ಹರಿಸಿದ ಜೇನು, ಪ್ರೇಮತರಂಗಿಣಿ ನೀನು ನೀನು ತುಂಬಿ ಹರಿಸಿದ ಜೇನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು. ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವೀನು, ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವೀನು, ಬೇರೆ ಏನು ಎಂದು ನಾನಿಲ್ಲ ನೀ, ಬೇರೆ ಏನು ನಿಲ್ಲ ನಿನ್ನ ನೀ. ಸ್ವಪ್ನಲೋಕ ಸುಂದರ ನೀನು, ಈ ಹೃದಯ ಕನಸಲ್ಲಿ ತೋರು, ಜೊತೆ ಕೂಡಿ ಬಾಳುವಾಸೆ ಈ ದೇವತೆ. ಸ್ವಪ್ನಲೋಕ ಸುಂದರ ನೀನು, ಈ ಹೃದಯ ಕನಸಲ್ಲಿ ತೋರು, ಜೊತೆ ಕೂಡಿ ಬಾಳುವಾಸೆ ಈ ದೇವತೆ. ನೀ ಹಾಡುವ ಸುಮಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಸುಮಗೀತೆ ಬಾಳೆಲ್ಲ ಭಾವಗೀತೆ. ಮೇಘ ನೀನಾದಿ ಭೂಮಿ ನಾನಾಗಿ ಹೃದಯ ನೀ ಹಸುರ, ಮೇಘ ನೀನಾಗಿ ಹೃದಯ ನೀನಾಗಿ ನೀನಾದಿ ಜೀವ. ಓ ಪ್ರೇಮಿ ಬಾ ಪ್ರೇಮಿ ನಾನಿನ್ನ ಪ್ರೇಮಿ, ಓ ಪ್ರೇಮಿ ಬಾ ಪ್ರೇಮಿ ನಾನಿನ್ನ ಪ್ರೇಮಿ. ಎರಡು ಹೃದಯದ ಮಿಲನ ಆರಾಧನಾ ಸಾಗಲಿ ಸುಖ ಪೈನ ಬಂಧನ. ಲಾ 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 ಲಾ.
ತಂಗಿ ಸುವರ್ಣ, ಇದೆಂತ ದುರ್ಘಟನೆ ಕಂಡೆನಮ್ಮ ನನ್ನ ಕಣ್ಣಿನಿಂದ. ಸುವರ್ಣ, ಪತಿಯೇ ದೇವರೆಂದು ಪತಿಯ ಪ್ರಾಣವನ್ನು ಹೋರಾಡಿ ಯಮನೊಂದಿಗೆ ಹೋರಾಡಿದಳು ಸತಿ ಸಾವಿತ್ರಿ. ಅದ ಗಂಡನೇ ದೇವರೆಂದು ನಂಬಿ ತಿಳಿದುಕೊಂಡು ಸತ್ಯವಾನ್ ಸಾವಿತ್ರಿಯೇ ಶರಣಾದಳು. ಅದೆಲ್ಲ ಬಿಟ್ಟು ಈ ಸಮಾಜದಲ್ಲಿ ಗಂಡ ತಿರುಕನಾಗಲಿ ಕುಡುಕನಾಗಲಿ, ಈ ಸಮಾಜದಲ್ಲಿ ಗಂಡನ ಹೆಸರು ಎತ್ತಿ ಹಿಡಿದಳು ಹೇಮರೆಡ್ಡಿ ಮಲ್ಲಮ್ಮ. ಅಂತದ್ರಲ್ಲಿ ಈ ಸಮಾಜದ ಮುಂದೆ ಇಂಥ ಅಣ್ಣನೊಂದಿಗೆ ಚಕ್ಕಂದ ಮಾಡ್ತಿದ್ದೀಯಲ್ಲ, ನಾಚಿಕೆ ಆಗುದಿಲ್ಲವೇ ನಿಂಗೆ?
ಏಕೆ ಸಾವಿತ್ರಿ, ಮನೆಗೆ ಬಂದ ನಿನ್ನ ಅಣ್ಣನ ಯೊಡನೆ ಮಾತನಾಡುತ್ತಾ ಕಾಲ ಕಳೆಯುತ್ತಿರುವ ನನಗೆ ಈ ರೀತಿ ಮಾತನಾಡುವುದು ಸರಿಯಲ್ಲ.
ಸುವರ್ಣ, ಅಣ್ಣ ತಂಗಿಯ ವಾತ್ಸಲ್ಯದ ಅರ್ಥವಾದ್ರೂ ಗೊತ್ತೇನಮ್ಮ ನಿನಗೆ? ಅಣ್ಣ ತಂಗಿ ಎಂದರೆ ಬರೀ ರಕ್ತ ಸಂಬಂಧದಿಂದ ಅಣ್ಣ ತಂಗಿ ಮಾತ್ರ ಆಗುವುದಿಲ್ಲ. ಪುರುಷನಿಗೆ ರಾಖಿ ಕಟ್ಟಿದರೆ ಸಾಕು, ಜೀವನ ಪರ್ಯಂತ ಅವಳಿಗೆ ಕಷ್ಟ ಕಾಲದಲ್ಲಿ ಕೈ ಹಿಡಿತಾನೆ. ಅದರಂತೆ ಯಾವುದೇ ಸಂದರ್ಭದಲ್ಲೂ ಕೂಡ ತನ್ನ ಹೆಗಲಿಗೆ ಹೆಗಲು ಕೊಟ್ಟು ಕಾಯುತ್ತಾನೆ ಅಣ್ಣನೆಂಬ ಕರ್ತವ್ಯದಿಂದ. ಅದೆಲ್ಲ ಬಿಟ್ಟು ಅಣ್ಣನೆಂದು ಭೋಗಿಸುತ್ತಿದ್ದೀರಲ್ಲ, ನಾಚಿಕೆ ಆಗಬೇಕು. ನೋಡು, ನಿಮ್ಮಂತವ್ರಿಗೆ ಮೆಟ್ಟಿನಿಂದ ಹೊಡೆದಾಗಲೇ ಅಣ್ಣ ತಂಗಿಯರಿಗೆ ಸ್ವಲ್ಪ ಬೆಲೆ ಬರುತ್ತದೆ.
ಸಾವಿತ್ರಿ, ಇಲ್ಲದ ವಿಷಯದ ಬಗ್ಗೆ ತಲೆ ಕೆಡಿಸಿಕೊಂಡರೆ ಪರಿಣಾಮ ನೆಟ್ಟಗಿರ್ಲಿಕ್ಕಿಲ್ಲ.
ಯಾಕೋ ಬಾಯಿ ಬಿಗಿ ಹಿಡಿದು ಮಾತನಾಡು. ಯಾರು ಇಲ್ಲದ ಮನೆಯಲ್ಲಿ ತಂಗಿ ಎಂದು ಸರಸವಾಡಲು ಚಕ್ಕಂದವಾಡ್ತಿರುವೆಲ್ಲ, ನೆಟ್ಟಗಿರೋಲ್ಲ ಅಂದೆ ನಮಗೆ ಹೇಳ್ತಿದ್ಯಲ್ಲ. ನೋಡು, ಸ್ವಲ್ಪ ತಿಳಿದುಕೊಂಡು ಮಾತನಾಡು.
ನೋಡು ಸಾವಿತ್ರಿ, ನೀನು ಒಂದು ಹೆಣ್ಣು ಹೆತ್ತವಳಿರಬಹುದು, ವಿಚಾರ ಮಾಡಿ ಮಾತನಾಡು.
ಸುಮ್ನೆ ಇರಣ್ಣ, ಇವಳು ಗಂಡು ಅಥವಾ ಹೆಣ್ಣು ಹೆತ್ರೆ ತಾನೇ ಸಂಬಂಧದ ಬೆಲೆ ಏನು ಅಂತ ಗೊತ್ತಾಗೋದು. ಬಂಜೆ ಆಗಿ ಕಾಲ ಕಳಿ ಎಂದು ಆ ದೇವರು ಇವಳ ಹಣೆಯಲ್ಲಿ ಬರ್ದು ಕಳಿಸಿದ್ದಾನೆ.
ಅಯ್ಯೋ ಅಯ್ಯೋ ಶಿವ ಶಿವ, ಇದೆಂತ ಕಠೋರವಾದ ಮಾತನ್ನು ಕೇಳುವಂತಾಯ್ತು ಈ ಪಾಪಿಯ ಬಾಯಿಯಲ್ಲಿ. ಹೇಳಮ್ಮ ಹೇಳು, ಮಕ್ಕಳಿಲ್ಲ ಬಂದೆ ಎಂದು ಮಾತು ಮಾತಿಗೂ ಚುಚ್ಚಿ ಆಡಿದರೂ ಪರವಾಗಿಲ್ಲ, ಆದರೆ ಇವನ್ ಯಾರು ಎಂಬುದು ಹೇಳಲೇಬೇಕು.
ಏ ಹೋಗೆ, ಮನೆ ಕೆಲಸ ಹಾಳಾಗಿರುವ ನಿನಗೆ ನನ್ನ ವಿಷಯ ಬೇಕಾಗಿಲ್ಲ. ಮೇಲಾಗಿ ಈ ರೀತಿ ಮಾತನಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಹೋಗೆ, ಮನೆಯಲ್ಲಿ ಕೆಲಸ ಬಿದ್ದಿದೆ, ಆ ಕೆಲಸವನ್ನು ಮಾಡಿ ಊಟ ಮಾಡಿ ಅಲ್ಲೇ ಬಿದ್ದಿರು.
ಸುವರ್ಣ, ನನ್ನ ಅತ್ತಿಗೆ ಮೇಲೆ ಕೈ ಮಾಡೋಷ್ಟು ಹದ್ದು ಮೀರಿದೆಯಾ ಕತ್ತೆ? ಮದುವೆ ಆಗುವ ಮುಂಚೆ ನಿನ್ನ ವರ್ತನೆ ಇಷ್ಟ ಆದರೆ ಮುಂದೆ ಮದುವೆ ಆದ ಇನ್ನೇನು ಮಾಡಬಹುದು? ಅಣ್ಣನ ಹೆಂಡತಿಗೆ ಬರವಳೆಂದು ಸುಮ್ಮನಿರಬೇಕಾಗಿದೆ.
ಇಲ್ಲವಾದ್ರೆ ಏನ್ ಮಾಡ್ತಾ ಇದೀಯೋ? ಮದ್ವೆ ಮಾಡ್ತಾ ಇದೀಯಾ? ಮದ್ವೆ ಮಾತುಕತೆ ಮುಗಿದು ಯಾವುದೋ ಕಾಲ ಆಯ್ತು. ಈಗ ಬಂದಿದೆಯಲ್ಲ, ಪಾಪ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಇದೇನಿದು ಅತ್ತಿಗೆ, ಇವರ ಆಡೋ ಮಾತು ವಿಚಿತ್ರವಾಗಿದೆಯಲ್ಲ.
ವಿಚಿತ್ರವಲ್ಲ ಮೈದುನ, ಸಚಿತ್ರ. ಇವಳಾಗಲೇ ನಿಮ್ಮಣ್ಣನೊಂದಿಗೆ ಮದುವೆಯಾಗಿ ಬಂದಿದ್ದಾಳೆ.
ಇದೇ ನಮ್ಮ ಹೇಳುತ್ತಿರುವೆ ನೀನು? ಒಡ ಹುಟ್ಟಿದವರನ್ನೇ ಬಿಟ್ಟು ಮದುವೆಯಾದನೇ ನನ್ನ ಅಣ್ಣ ಸುನೀಲ.
ಹೌದು, ನನ್ನ ತಂಗಿ ಹಾಗೂ ನಿನ್ನ ಅಣ್ಣ ಸುನೀಲನ ಮದುವೆ ನಡೆದು ಹೋಗಿದೆ. ಪಾಪ, ನಿನಗೇನು ಗೊತ್ತು? ನೀನು ಇದ್ದಿದ್ದರೆ ನಿನಗೂ ಏನು ಸಿಕ್ಕುತ್ತಿತ್ತೇನೋ. ಹಾ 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 ಹಾ, ನಿನ್ನ ಮುದ್ದು ಅಣ್ಣನ ತಲೆ ಮೇಲೆ ಅಕ್ಷತೆ ಕಾಳನ್ನಾದ್ರೂ ಹಾಕೋದನ್ನು ಸಿಗುತ್ತಿತ್ತೇನೋ ಅಂತ ಹೇಳಿದೆ.
ಜಗನ್ನಾಥ್, ಕೊನೆಗೂ ನೀ ನಿನ್ನ ಛಲವನ್ನು ತೀರಿಸಿಕೊಂಡೆ ಅಲ್ಲವೇ? ಹಿಂದೆ ಕೌರವರಿಗೆ ಜಯ ಸಿಕ್ಕಿದ್ದು ಕೇವಲ ಕ್ಷಣಿಕವಾಗಿ. ಮುಂದೆ ಅಪಜಯ ಹೊಂದಿದ ಪಾಂಡವರಿಂದ ಕುರುಕ್ಷೇತ್ರ ಯುದ್ಧ ನಿರ್ನಾಮವಾದರಿಂದ ಮಾತ್ರ ಮರೆಯಬೇಡ. ಒಂದು ವೇಳೆ ನೀ ನನ್ನ ಮನೆತನಕ್ಕೆ ದ್ರೋಹವೆಸಗಿದ್ದಾದರೆ ನಿನ್ನ ರಕ್ತದಿಂದ ನನ್ನ ಹಿರಿಯರ ರಕ್ತ ಮಜ್ಜನ ಮಾಡಿಸಿ ಕುದಿಯುತ್ತಿರೋ ನನ್ನ ರಕ್ತಕ್ಕೆ ಶಾಂತಿ ದೊರಕಿಸಿಕೊಳ್ಳಿ ಜಗನ್ನಾಥ್, ಶಾಂತಿ ದೊರಕಿಸಿಕೊಳ್ಳುವೆ.
<laughs> ಒಂದು ಕಾಗೆ ಬೊಗಳಿದರೆ ಅದು ಎಂದಿಗೂ ಕೋಗಿಲೆ ಆಗಲಾರದು. ಬಸವರಾಜ್, ನಿನ್ನ ಯೋಗ್ಯತೆಯಲ್ಲಿ, ಈ ನನ್ನ ಯೋಗ್ಯತೆಯಲ್ಲಿ ನನ್ನನ್ನು ಎದುರು ಹಾಕಿಕೊಂಡವರು ಇನ್ನು ಯಾರು ಉಳಿದೇ ಇಲ್ಲ ಮರಿ. ಒಂದು ವೇಳೆ ಉಳಿದಿದ್ದೇ ಆದರೆ ಅವರನ್ನು ಸುಮ್ಮನೆ ಬಿಟ್ಟೇ ಇಲ್ಲ ಈ ಜಗನ್ನಾಥ.
ಜಗನ್ನಾಥ್, ನೀ ನನ್ನ ಎದದ ಮೇಲೆ ಕೈ ಇಕ್ಕಿ ಅಪಹಾಸ್ಯ ಮಾಡಬಹುದು. ಮುಂದೆ ಇದೇ ನಿನ್ನ ದೇಹವನ್ನು ಕೊಚ್ಚಿ ಹದ್ದು ಕಾಗೆಗಳಿಗೆ ಎಡೆಯನ್ನಿಟ್ಟಾಗ ಅವೇ ತಿಂದು ಅಪಹಾಸ್ಯ ಮಾಡುತ್ತವೆ ಈ ನಿನ್ನ ಮುದ್ದೆ ಮಾಂಸಗಳನ್ನು. ಜೋಕೆ, ಫಸ್ಟ್ ಗೆಟ್ ಔಟ್.
<laughs> ಛೋಟ ಇದ್ದ ನೀನು ಖೋಟ ಬುದ್ಧಿ ತೋರಿಸಬೇಡ ಮರಿ ನನ್ನ ಮುಂದೆ. ನಿನ್ನಾಟ ಏನೂ ನಡೆಯುವುದಿಲ್ಲ. ನನ್ನನ್ನು ಕೇಳಲು ನೀನ್ಯಾರು?
ಈ ಮನೆಯ ಹಕ್ಕುದಾರ.
ಏ, ಯಾರು ಹಕ್ಕದಾರರು? ಓ, ನೀನಾ? ತೆಗೆದುಕೋ ಇದು ಹಕ್ಕಿನ ಪತ್ರ.
ಸುಳ್ಳು, ಇದೆಲ್ಲ ಮೋಸ.
ಏ ಮೂರ್ಖ, ಡೂಪ್ಲಿಕೇಟ್ ಹರಿದ್ರೆ ಏನಾಯ್ತು? ಒರಿಜಿನಲ್ ಇಲ್ಲಿದೆ.
ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ.
ಕಣ್ಣೀರ ಧಾರೆ ಇದೇಕೆ ಇದೇಕೆ? ಬ್ರಹ್ಮ ಬರಿದಾನು ತಾನೇ ಕವಿದಾನು, ಬ್ರಹ್ಮ ಬರಿದಾನು ತಾನೇ ಕವಿದಾನು, ತಾನೇ ಕವಿದಾನು, ತಾನೇ ಕವಿದಾನು.
ಹೌದು ಬಸವರಾಜ್, ಹೌದು. ನಾವೆಲ್ಲ ಇವರ ಆಳು ಮಕ್ಕಳು ಬಸವರಾಜ್, ಇವರ ಆಳು ಮಕ್ಕಳು.
ಫ್ಯಾಕ್ಟ್ರಿ, ಗದ್ದೆ, ಇನ್ನುಳಿದ ಎಲ್ಲ ವ್ಯವಹಾರಗಳನ್ನು ಸುನಿಲನ ಹೆಸರಿಗೆ ಬರೆದು ಏಡಾಗುವ ಮನೆ ತಡೆ ಹಿಡಿದಿದ್ದೇನೆ ಸುನಿಲ್ ಬಸವರಾಜ್, ತಡೆ ಹಿಡಿದಿದ್ದೇನೆ.
ಇಲ್ಲ, ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ.
ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನೀ ಇದಕ್ಕೆ ಒಪ್ಪಿಕೋ ಬಸವರಾಜ್, ಒಪ್ಪಿಕೋ. ತಂದೆಗೆ ಕೊಟ್ಟ ಮಾತಿನ ಪ್ರಕಾರ ನೀ ನಡೆದುಕೊಳ್ಳದಿದ್ದರೆ ನನ್ನ ಮೇಲಿಟ್ಟ ವಿಶ್ವಾಸ ಹರಿದು ಹೋಯಿತು ಎಂದು ಎಲ್ಲಿಯಾದರೂ ಹೊರಟು ಹೋಗುತ್ತೇನೆ ಬಸವರಾಜ್, ಎಲ್ಲಿಯಾದರೂ ಹೊರಟು ಹೋಗುತ್ತೇನೆ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಣ್ಣ!
ಬ್ರಹ್ಮ ಬರೆದ
ನೋಡಪ್ಪ, ಆದಿದ್ದೆಲ್ಲನ್ನು ಮರೆತು ಮುಂದಿನ ವಿಚಾರ ಮಾಡೋಣ. ನೋಡಿ, ಈ ಮನೆಯಲ್ಲಿ ಎಲ್ಲರೂ ಹೊಂದಿಕೊಂಡು ಬಾಳೋಣ.
ಅಯ್ಯೋ ದುರ್ವಿಧಿಯೇ, ಇಲ್ಲಿಗೆ ಬಂದಿದ್ದೇ ನನ್ನ ಬಾಳು. ನಾಲ್ಕು ಜನಕ್ಕೆ ಕೈ ಎತ್ತಿ ಕೊಟ್ಟ ಈ ನನ್ನ ಕೈಗಳನ್ನು ನನಗೇ ಹಣ ಬೇಕು ಎಂದು ಇನ್ನೊಬ್ಬರಿಗೆ ಕೇಳಲೇ ದೈವ ಇಟ್ಟಂತಾಗಲಿ. ಅಣ್ಣ, ನನ್ನ ರಿಸಲ್ಟ್ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದೆ. ಅದಕ್ಕೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನನಗೆ ಸ್ವಲ್ಪ ಹಣ ಬೇಕು. ಅದಕ್ಕಾಗಿ.
ಓಹೋ, ಬಾಯಿಗೆ ಬಂದಂತೆ ಮಾತನಾಡಿದ ಭೂಪ ಈಗ ಬಂದಿದ್ದಾನೆ ಹಣ ಕೇಳಲಿಕ್ಕೆ. ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸ ಜನ್ಮಕ್ಕೆ?
ಅಣ್ಣ ಅಣ್ಣ ಅಂತ ಕರೆದರೆ ನಾಚಿಕೆ ಅಣ್ಣ. ಹಾಗೆ ಕೊಡುವುದು ಆಗದಿದ್ದರೆ ನನಗೆ ಬರುವುದನ್ನು ನೀನು ಇಟ್ಟುಕೊಂಡಾದರೂ ಕೊಡಣ್ಣ, ನೀನು ಇಟ್ಟುಕೊಂಡಾದರೂ ಕೊಡು.
ಎಲ್ಲಿದೆಯೋ ನಿನಗೆ ಬರುವ ಆಸ್ತಿ? ಎಲ್ಲರೂ ಹೀಗೆ ಎಲ್ಲದಕ್ಕೆ ಹಣ ಕೇಳುತ್ತಾ ಹೋದರೆ ಮನೆ ಭಾರ ಹೊತ್ತ ನಾನು ಸಂಬಳ ನಿಲ್ಲಿಸಬೇಕಾಗುತ್ತದೆ. ಸುವರ್ಣ, ನಡೆ, ಈ ತಲೆ ತಿರುಕನ ಜೊತೆ ಇದ್ಯಾವ ಮಾತು? ಮನೆ ಕೆಲಸ ಮಾಡುತ್ತಾ ಊಟ ಮಾಡೋದಾದ್ರೆ ಇರ್ಲಿ, ಇಲ್ಲಾದರೂ ಎಲ್ಲಿಗಾದರೂ ಹೊರಟು ಹೋಗಲಿ.
ನೋಡಪ್ಪ, ಆಗೋದೆಲ್ಲ ಆಗಿದ್ದಾಗಿದೆ. ನೋಡು, ಇಂದು ನನ್ನ ಒಡವೆಗಳನ್ನು ತಂದು ಕೊಡುತ್ತೇನೆ, ಅದನ್ನು ಮಾರಿ ನೀನು ಶಾಲೆಗೆ.
ಬೇಡ ಅತ್ತಿಗೆ ಬೇಡ, ಅವು ನಿನ್ನ ತವರಿನವರು ನಿನಗೋಸ್ಕರ ಕೊಟ್ಟ ವಸ್ತ್ರಗಳಮ್ಮ. ಅವುಗಳನ್ನು ತೆಗೆದುಕೊಂಡು ನಾನೇನು ಮಾಡಲಿ?
ತಾಯಿಯ ಸ್ವರೂಪಳಾದ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲಿರಮ್ಮ, ಅಷ್ಟೇ ಸಾಕು.
ಮತ್ತೆಲ್ಲಿ ಹಣ ಹುಡುಕುತ್ತೀ ಬಸವರಾಜ್, ಮತ್ತೆಲ್ಲಿ ಹಣ ಹುಡುಕುತ್ತೀ?
ಅಣ್ಣ, ಹಣವಿಲ್ಲದೆ ಕೆಲಸ ನಡೆಯಲಾರದ ಈ ದುಸ್ತರ ಪರಿಸ್ಥಿತಿಯಲ್ಲಿ ಯಾವುದಾದರೊಂದು ಕೆಲಸ ಮಾಡುತ್ತಾ ಹೊಟ್ಟೆ ಹರಿದುಕೊಳ್ಳುತ್ತೇನಣ್ಣ, ಹೊಟ್ಟೆ ಹರಿದುಕೊಳ್ಳುತ್ತೇನೆ.
ಮೈದುನ, ಯಾವ ಕೆಲಸ ಮಾಡ್ತೀಯಪ್ಪ? ಈ ನಿನ್ನ ತುಂಡಾದ ಕೈಯನ್ನು ಯಾವ ಕೆಲಸ ಮಾಡಿ ಈ ಸಮಾಜದಲ್ಲಿ ಯಾರು ತಾನೇ ಕೆಲಸ ಕೊಡುತ್ತಾರೆ? ನೋಡಪ್ಪ, ಈ ಒಡವೆಗಳನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ಕೆಲಸ ಹುಡುಕಿಕೊಳ್ಳಪ್ಪ.
ಬೇಡ ಅತ್ತಿಗೆ, ಬೇಡ.
ಸಾವಿತ್ರಿ, ಅವಿಷ್ಟು ಹಣಗಳು ಬರುವ, ಅವಿಷ್ಟು ಸಾಮಾನ್ಯದಿಂದ ಬರುವ ಹಣ ಸಾಕಾಗಲಿಲ್ಲ. ನಿನ್ನ ಮೈ ಮೇಲೆ ಇರುವ ಒಡವೆಗಳು ಬಿಚ್ಚಿಕೊಡು ಸಾವಿತ್ರಿ, ಬಿಚ್ಚಿಕೊಡು. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ನಿನ್ನ ಕೊರಳಲ್ಲಿ ಇರುವ ತಾಳಿ ಒಂದು ಬಿಚ್ಚಿಕೊಡು ಸಾವಿತ್ರಿ, ಬಿಚ್ಚಿಕೊಡು. ಒಬ್ಬ ಸಾಧುವಿಯ ತನ್ನ ಮೈದುನ ಏಳಿಗೆ ಆಗಿ ಕೊರಳಿನಿಂದ ತಾಳಿಯನ್ನು ಕೊಟ್ಟಳೆಂದು ಇತಿಹಾಸದ ಪುಸ್ತಕ ಪುಟಗಳಲ್ಲಿ ಸುವರ್ಣಾಕ್ಷರ ಬರೆದಿಡಲಿ ಸಾವಿತ್ರಿ, ಕೊಡು ಸಾವಿತ್ರಿ.
ಮನಸ್ಸೇ
ಸ್ವಾಮಿ, ಮುತ್ತಿನಂತ ಮಾಂಗಲ್ಯದ ಜೊತೆಗೆ ನೀವೇ ನನ್ನ ಜೊತೆಗಿರುವಾಗ ಈ ಮಾಂಗಲ್ಯ ಇನ್ನೇಕೆ ಸ್ವಾಮಿ? ಇದರಿಂದ ನನ್ನ ಮೈದುನನಿಗೆ ಕೆಲಸ ಸಿಗುತ್ತದೆ ಎನ್ನುವುದಾದರೆ ಈ ನನ್ನ ಒಡವೆಗಳ ಜೊತೆಗೆ ಮಾಂಗಲ್ಯ ಕೂಡ ಕೊಡುತ್ತೇನೆ ಸ್ವಾಮಿ, ಕೊಡುತ್ತೇನೆ.
ಕೊಲ್ಲುವುದಾದರೆ ಬಿಡು, ನೀ ಹೀಗೆ ಕಾಡಬೇಡ. ನಂಬಿ ಬಂದಿರುವುದು ಹೃದಯವಿದು, ನೀ ಸುಟ್ಟು ಹಾಕಬೇಡ. ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನಂಬಿ ಬಂದಿರುವುದು ಹೃದಯವಿದು, ನೀ ಸುಟ್ಟು ಹಾಕಬೇಡ. ಮನಸ್ಸೇ.
ಅತ್ತಿಗೆ ನಿಲ್ಲು ಅತ್ತಿಗೆ.
ಏಕೆ ಬಸವರಾಜ, ಏಕೆ?
ಅತ್ತಿಗೆ, ತನ್ನ ಸ್ವಾರ್ಥಕ್ಕಾಗಿ ಘರತೆಯ ಕೊರಳನ್ನು ಬರಿದ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಭಂಡ ನಾನಲ್ಲವಮ್ಮ, ಭಂಡ ನಾನಲ್ಲ. ಈ ನಿನ್ನ ಮೈದನ ಪರನಾರಿಯರ ತಾಳಿಯನ್ನು ಕಾಪಾಡುವಾಗ ನನ್ನ ಅತ್ತಿಗೆಯ ಮಾಂಗಲ್ಯವನ್ನು ತೆಗೆದು ಪಾಪಿ ನಾನಲ್ಲವಮ್ಮ, ಪಾಪಿ ನಾನಲ್ಲ.
ನೋಡಪ್ಪ ಮೈದುನ, ನಿನಗೆ ಕೆಲಸ ಸಿಗಬೇಕಾದರೆ ಈ ಒಡವೆಯ ಅವಶ್ಯಕತೆ ಇದೆ, ತೆಗೆದುಕೊಳ್ಳಪ್ಪ.
ಅತ್ತಿಗೆ, ಸಿರಿ ಸಂಪತ್ತಿನಿಂದ ಇದ್ದಾಗ ಬಡಬಗ್ಗರಿಗೆ ದಾನ ಮಾಡಿದ ಈ ನಿನ್ನ ಕೈಗಳಿಂದ ತನ್ನ ಮಗನ ಸ್ವರೂಪನಾದ ನನಗೆ ಆಭರಣ ಕೊಡುವ ಸಂದರ್ಭವೂ ಇತ್ತಲ್ಲ ತಾಯೇ, ಆಭರಣ ಕೊಡುವ ಸಂದರ್ಭವೂ ಇತ್ತಲ್ಲ. ಈ ಮನೆ ಹಿಂದಿದ್ದ ತೇಜಸ್ಸನ್ನು ಈ ಬಂಗಾರವು ನಿನ್ನ ಮೈ ಮೇಲಿನಿಂದ ಬಂದಾಗ ಕಳೆದುಕೊಂಡ ತೇಜಸ್ಸು ಒಂದಿತಿ ಅತ್ತಿಗೆ, ಕಳೆದುಕೊಂಡ ತೇಜಸ್ಸು.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ. ಸತ್ಯವೇ ಗೆಲ್ಲುವುದು, ಧರ್ಮವೇ ನಿಲ್ಲುವುದು ಎನ್ನುವುದು ಎಲ್ಲ ಮಾತುಗಳು ಕರೆ ಮಾತುಗಳು. ಮೋಸವೇ ಗೆಲ್ಲುವುದು, ದ್ರೋಹವೇ ಉಳಿಯುವುದು ಎನ್ನುವುದು ಅರಿತೆ ಬಾಳಿನೋಡು, ನನ್ನ ಬಾಳಿನೋಡು. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ. ತಾಯಿ ಇಲ್ಲದ.